ಒಂದ್ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಸುಮಾರು ಎಂಬತ್ತು ಲಕ್ಷ ಕೊಟ್ರು ಪಾಪ Kothur Manjunath ಅವರು. ಸರ್ಕಾರ ಕೂಡ ಮಾಡ್ತಾ ಇಲ್ಲ, ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶ್ರೀ ಸ್ವಾಮಿಗಳಾದ ತೇಜಸ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳೇ, ಮತ್ತೆ ನಮ್ಮ ನಾಯಕರಾದಂತಹ K P C C member Ramalinga Reddy ಅವರೇ, ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಗೌಡ್ರೆ, ದರ್ಖಾಸ್ ಕಮಿಟಿ ಸದಸ್ಯರಾದಂತಹ ಗುಜ್ಜನಹಳ್ಳಿ ಮಂಜುನಾಥ್ ಅವರೇ, ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದಂತಹ ಶೀನಪ್ಪನವರೇ, ಸರ್ವದ ಸರ್ವಜ್ಞ ಗೌಡ್ರೆ, ನಮ್ಮ ಜಾಗೃತ ವೇದಿಕೆ ಅಧ್ಯಕ್ಷರಾದಂತಹ ನಮ್ಮ ಸ್ನೇಹಿತರಾದಂತಹ ವಾಸುದೇವ್ ಅವರೇ, ಮತ್ತೆ ನಮ್ಮ ಕಾರ್ಗಲ್ ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದಂಥ ವೆಂಕಟರಮಣನವರೇ, ಟಿ ಎಫ್ ಸಿ ಅಧ್ಯಕ್ಷರಾದಂತಹ ಎ ಗೊಲ್ಲಳ್ಳಿ ವೆಂಕಟೇಶ್ ಅವರೇ, ಅವನಿ ನವೇರ್ ಅವರೇ, ಮಲ್ಪನಹಳ್ಳಿ ವಿ ಕೆ ರಾಜ್ ಅವರೇ, ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಿತ್ ಅವರೇ. ನಾನು ಈಗ ಎಡೆ ಎರಡು ಮಾತು ಮಾತಾಡ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ. ಯಾಕೆಂದ್ರೆ ಸ್ವಾಮಿಗಳು ಇಷ್ಟು ಟೈಮು ನಮ್ಮ ಕಾಲಾವಕಾಶ ಕೊಟ್ಟಿದ್ರಂತ ನಮ್ಮ ಅಂತ ನಾನು ಭಾವಿಸ್ತೇನೆ. ಒಂದೇ ಒಂದು ಎರಡು ಮಾತು, ಈ ದೇವಸ್ಥಾನ ಕಟ್ಟಿದ್ದು ಹೆಂಗೆ ಅಂತ ಒಂದೇ ಒಂದು ಎರಡು ಮಾತು ಹೇಳ್ತೀನಿ. ಎರಡ್ ಸಾವಿರ ಹತ್ತರಲ್ಲಿ ಹೈವೇ ರೋಡ್ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಬೇವಿನ ಮರ, ಆ ಬೇವಿನ ಮರ ಕಟ್ ಮಾಡ ಕಟ್ ಮಾಡಿದಾಗ ಕಟ್ ಮಾಡಕ್ ಹೋದಾಗ ಒಂದು ಪವಾಡ ಆಗಿತ್ತು. ಆ ಪವಾಡಿಗೆ ಆ ಬಯ್ಯ ಬಿದ್ಬಿಟ್ಟು ಕೂಲಿಯವ್ರು ಹೊರಟೋಗಿದ್ರು. ಆಮೇಲೆ ಎರಡು ದಿವಸ ಎಲ್ಲ ಒಂದೇ ಒಂದು ಮರ ಇತ್ತು, ಪೂಜೆ ಮಾಡ್ತಾ ಇದ್ರು. ನಾವು ಜನರು ಬೈದ್ವಿ, ನಿಮ್ಗೆ ಏನ್ ಬುದ್ಧಿ ಇದ್ವಲ್ಲ, ಏನ್ ಮರ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಬೈದ್ರು ಕೂಡ ಸುಮಾರು ಒಂದ್ ದಿವಸಕ್ಕೆ ಐದು ಸಾವಿರ ನಾಲ್ಕು ಸಾವಿರ ಜನ ಸೇರಿ ಪೂಜೆ ಮಾಡಿ ಭಜನೆ ಮಾಡಿದ್ರು. ಆಗ ಹೈವೇ ಕೆಲಸಕ್ಕೆ ಅಡ್ಡಿ ಬಂತು. ಎನ್ ಎಚ್ ಅವರು ಎನ್ ಎಚ್ ಅವರು ಮೂರ್ ದಿವಸ ರೋಡ್ ಏನ್ ಮಾಡಿದ್ರು ಅಂದ್ರೆ ಕಟ್ ಮಾಡ್ಬಿಟ್ರು ಮರನ. ಕಟ್ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ ಇನ್ನು ಹೋಯ್ತಲ್ಲ ಅಂತ ಬಿಟ್ಬಿಟ್ಟು ನಾವು ಆ ಕಟ್ ಮಾಡಿದಾಗ ಕೂಡ ಮರಕ್ಕೆ ಪೂಜೆ ಮಾಡ್ತಾ ಇದ್ರು. ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಆ ಮರಕ್ಕೆ. ಆಮೇಲೆ ಸರಿಯಾಗಿ ಕಟ್ ಮಾಡಿದ್ರೆ ಬಿಟ್ಬಿಡೋದು ನಾವು ಬಿಟ್ಬಿಟ್ವಿ. ಬಿಟ್ಬಿಟ್ಟು ವಿರೂಪಾಕ್ಷಕ್ಕೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋದಾಗ ಆ ಮೈ ಮೇಲೆ ಬಂತು ತಾಯಮ್ಮ, ಇಲ್ಲ ಪಕ್ಕದಲ್ಲಿ ಒಂದು ಬೇವಿನ ಮರ ಇದೆ, ಅಲ್ಲಿ ಕಟ್ಬೇಕಂತ ಹೇಳಿದ್ರು. ನಾವು ನಂಬಿಲ್ಲ. ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ನಿಲ್ಸಿದ್ದು ಅಲ್ಲೇ ನಿಂತ್ಕೊಂಡ್ಬಿಟ್ಟು ಇಲ್ಲಿ ಕಟ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿದಾಗ ನಾಗರಾವ್ ಇಲ್ಲಿ ಕಾಣಿಸ್ತು. ನಾಗರಾವ್ ಕಾಣಿಸಿದಾಗ ಇಲ್ಲಿ ನಾನ್ ಕಟ್ಲೇಬೇಕು, ಯಾವ್ದೋ ಒಂದು ಜನ್ಮದಲ್ಲಿ ನಮ್ಗೆ ಇಲ್ಲಿ ಹಳೆಯ ದೇವಸ್ಥಾನ ಇದ್ದೋ ನನ್ನ ನನ್ನ ಜನ ನನ್ನ ಸ್ಥಳ ಇದೆ ಅಂತ ಹೇಳಿದ್ರು. ನಾವು ನಂಬಲಿಲ್ಲ. ನಾವು ಎಲ್ಲೆಲ್ಲ ಹೋದಾಗ ಇಲ್ಲ ಅಲ್ಲಿ ಕಟ್ಬೇಕು ನೀವು, ಅಲ್ಲಿ ನಿಜವಾದ ಓಂ ಶಕ್ತಿ ಇದ್ದಾರೆ ಅಂತ ಹೇಳಿದಾಗ ಸರಿ ನಾಗ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ರು. ನಾವು ಬಡವರು ಅವಾಗ ಸುಮಾರು ಹದಿನೈದು ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ರು. Kothur Manjunath ಅವರು ಕೈ ಕಾಲು ಹಿಡ್ಕೊಂಡು ಆಗ ಎಂ ಎಲ್ ಆಗ್ಲಿಲ್ಲ ಅವರು. ಊರಿಗೆ ಬಂದು ಒಂದ್ ಲಕ್ಷ ಕೊಟ್ರು. ಓ ಹೋಗ್ಲಿ ಬಿಡಪ್ಪ, ಒಂದ್ ಲಕ್ಷ ಕಟ್ಬೋದು ಅಂತ ಹೇಳ್ಬಿಟ್ಟು ಪಾಯ ಹಾಕಿದ್ವಿ. ಆ ಲಕ್ಷ ಪಾಯ ಕೂಡ ಸಾಲಿಲ್ಲ. ಸರಿ ಮತ್ತೆ ಹೋದ್ವಿ. ಮತ್ತೆ ಹೋದಾಗ ಒಂದ್ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಸುಮಾರು ಎಂಬತ್ತು ಲಕ್ಷ ಕೊಟ್ರು ಪಾಪ Kothur Manjunath ಅವರು. ಎಂಬತ್ತು ಲಕ್ಷ ಕೊಟ್ಟು ಬೇರೆ ದಾನಿಗಳಿಂದ ನಾವು ಈ ದೇವಸ್ಥಾನ ಕಟ್ಟು ಕಟ್ಟಿದ ಮೇಲೆ ಸುಮಾರು ಈ ವರ್ಷಕ್ಕೆ ಮೂರ್ ಸಾವಿರ ನಾಲ್ಕು ಸಾವಿರ ಜನ ಮಾಲೂರಾಗಿ ಮೇಲ್ಮುಖಕ್ಕೆ ಹೋಗ್ತಾ ಇದಾರೆ. ಮತ್ತೆ ಇಲ್ಲಿ ತುಂಬಾ ಪವಾಡ ಇದೆ, ನಾವ್ ಹೇಳ್ಬಾರ್ದು, ನಿಮ್ಗೆ ಗೊತ್ತಿದೆ. ಆ ಬೇವಿನ ಮರ ಆಗ್ಲಿ, ಉತ್ತ ಮರ ಇಲ್ಲಿ ಉತ್ತ ಇದೆ, ಇಲ್ಲಿ ನಾಲ್ಕು ಕಲ್ಲಿದೆ. ಕೆಲವ್ರಿಗೆ ಮಕ್ಕಳಾಗ್ದಿರೋ ಮಕ್ಕಳಾಗಿದ್ದಾರೆ, ಮದುವೆ ಆಗದಿರೋ ಮದುವೆ ಆಗಿದ್ದಾರೆ. ಕೆಲವ್ರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯಿಲೆ ಆಗಿದೆ, ಅವರೇ ಬಂದು ಇಲ್ಲಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾರೆ. ಅದು ನಾವ್ ಹೇಳ್ಬಾರ್ದು. ಕೆಲವ್ರಿಗೆ ಹಾಗೆ ಮಹಿಮೆ ಅಂತ ಅವ್ರಿಗೆ ಗೊತ್ತಿದೆ. ಈ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರೂ ನಮಸ್ಕಾರ. ಇನ್ನೊಂದು ಮಾತು ಹೇಳ್ತೀನಿ, ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವರು ಪುಡಾಡಿಗಳು ಅಪಪ್ರಚಾರ ಮಾಡಕ್ ಹೋಗಿದ್ದಾರೆ. ಧರ್ಮಸ್ಥಳ ಅಂತ ದೇವಸ್ಥಾನ, ಪವಿತ್ರವಾದ ದೇವಸ್ಥಾನಕ್ಕೆ ಇವತ್ತು ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ ನಮ್ದು. ನಾವೇ ಹೋಗಿ ದೇವ್ರನ್ನ ಬೀದಿ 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 ಪಾಲ್ ಮಾಡಿದ್ರೆ ಒಳ್ಳೇದಾಗತ್ತ? ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳು ಎಷ್ಟು, ಆ ಬಡ ಮಕ್ಕಳಿಗೆ ಅನೇಕ ಕಾರ್ಯಕ್ರಮಗಳು ಸರ್ಕಾರ ಕೂಡ ಮಾಡ್ತಾ ಇಲ್ಲ, ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘ ಧರ್ಮಸ್ಥಳದ ಪ್ರೋತ್ಸಾಹ ನೀಡ್ಬೇಕು. ಅವ್ರು ಎಷ್ಟು ಅಪಪ್ರಚಾರ ಮಾಡಿದ್ರೆ ಅಷ್ಟು ಉಪಯೋಗ ಆಗ್ತಾ ಇದೆ, ಅಷ್ಟು ಜನಸಂಖ್ಯೆ ಇವಾಗ ದೇವಸ್ಥಾನದಲ್ಲಿ ಆ ಧರ್ಮಸ್ಥಳ. ನಾವು ಎರಡು ಮಾತು ಮಾಡಕ್ಕೆ ಅವಕಾಶ ಕೊಟ್ಟ ನೀವೆಲ್ಲರಿಗೂ ಒಂದ್ಸಿ ನಮ್ಮ ತಾಯಂದಿರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ.
ఆ శంకమ్మ కానీ ఉన్నారు చూడు, వాళ్ళు రమ్మని చెప్పు.
ಮಾಡ್ತಾ ಇದ್ದೀನಿ. ಹಾಗೆ ರಾಜೇಂದ್ರ ಗೌಡರು, ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಇವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಶಿವಾನಂದ ಆಚಾರ್ಯರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಜಿಲ್ಲಾ ಜನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರು, ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಮುಸ್ನಹಳ್ಳಿ ಮಂಜುನಾಥ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಸರ್ವಜ್ಞ ಗೌಡರು ಸಹ ವೇದಿಕೆಗೆ ಬರಬೇಕು. ನಾರಾಯಣ ಸ್ವಾಮಿ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮಾರ್ಕಂಡಪ್ಪ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ರಾಮಲಿಂಗಾರೆಡ್ಡಿ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತೀನಿ. ಮುರಿಗಲ್ ವೆಂಕಟೇಶ್ ಅವರು, ರಾಜಶೇಖರ್ ಅವರು, ರಾಮನಾಥ್ ದೀಕ್ಷಿತ್ ಅವರು, ಪ್ರಧಾನ ಅರ್ಚಕರು ಸೋಮೇಶ್ವರ ಪಾಳ್ಯ, ಇವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತೇನೆ. ಹಾಗೆ ನಮ್ಮ ಸಮಿತಿ ಅಧ್ಯಕ್ಷರಾದಂತಹ ಜಮನಹಳ್ಳಿ ಕೃಷ್ಣಪ್ಪರು ಸಹ ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಶ್ರೀಯುತ.